ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಇಲ್ಲಿ ನಾನೊಂದು ರಿಯಲ್ Option entry list ನೋಡಿ. ಈ ವಿದ್ಯಾರ್ಥಿಯ ಒಂದು ರ್ಯಾಂಕ್ 11,686, 11,686, 3B category. ನೋಡಿ, ಈ ರೀತಿಯ ಒಂದು ರ್ಯಾಂಕ್ ಮತ್ತು ಕೆಟಗರಿ ಇದ್ದವರಿಗೆ ಇದು ಅನುಕೂಲ ಆಗ್ತದೆ. ಇದರಿಂದ ಯಾರು ಯಾರಿಗೆ ನಿಮಗೆ ಯಾವ ಕೋರ್ಸ್ ಸಿಗುತ್ತೆ, ಸಿಗೋಲ್ಲ ಅನ್ನೋದೆಲ್ಲ ಮಾಹಿತಿ ಗೊತ್ತಾಗುತ್ತೆ. ಮತ್ತು ಮೊದಲೇ ನಮಗೆ ಕಾಲೇಜು ಯಾವುದು ಅಲಾಟ್ ಆಗುತ್ತೆ ಅಂತ ಗೊತ್ತಾದರೆ ಅದರಿಂದ ಏನು ಲಾಭ ಅಂತ ಅಂದರೆ, ಈಗ ನೀವು ಪರ ಊರಿನವರಾಗಿದ್ದು ನಿಮಗೆ ಬೆಂಗಳೂರಲ್ಲಿ ಕಾಲೇಜ್ ಅಲಾಟ್ ಆಗಿದ್ದರೆ ಆ ಕಾಲೇಜಲ್ಲಿ ಹಾಸ್ಟೆಲ್ ಸೌಲಭ್ಯ ಇದೆಯೋ ಇಲ್ವೋ, ಅಥವಾ ಹಾಸ್ಟೆಲ್ ತುಂಬ ದೂರ ಇದೆಯೋ, ಸಮೀಪದಲ್ಲಿ PG ಏನಾದರೂ ಇದ್ದಾವೆ, ಕಾಲೇಜ್ ಹೇಗಿದೆ, ಅಲ್ಲಿ ವಾತಾವರಣ ಹೇಗಿದೆ ಅನ್ನೋದನ್ನು ನೀವು ಮೊದಲೇ ತಿಳ್ಕೊಂಡ್ರೆ ಆ ಕಾಲೇಜು ನಿಮಗೆ ಸೂಟ್ ಆಗುತ್ತೋ ಇಲ್ವೋ ಅಂತ ನೀವು ನಿರ್ಧಾರ ಮಾಡ್ಬೋದು. ಒಂದು ವೇಳೆ ಬೆಂಗಳೂರಿನವರೇ ಆದರೆ ಆ ಕಾಲೇಜು ನಿಮಗೆ ಎಷ್ಟು ದೂರ ಆಗುತ್ತೆ, ಅಲ್ಲಿಗೆ ಹೋಗಲಿಕ್ಕೆ ಬಸ್ಸು, ಮೆಟ್ರೋ ಏನಾದರೂ ವ್ಯವಸ್ಥೆ ಇದೆಯಾ, ಆ ಕಾಲೇಜ್ಗಿಂತ ಬೇರೆ ಯಾವುದಾದ್ರೂ ಕಾಲೇಜನ್ನು ನೀವು ಹಿಂದೆ ಮುಂದೆ ಹಾಕ್ಕೊಂಡು ಬರುವ ಹಾಗೆ ಮಾಡ್ಕೋಬಹುದಾ ಅಂತ ಕೂಡ ನೀವು ವಿಚಾರ ಮಾಡ್ಬೋದು. ಇಲ್ಲಿ ನೋಡಿ, ಇದು 11,686, ಅಂದರೆ 11,000, 12,000 ಅಂತ ತಿಳ್ಕೊಳ್ಳಿ. ಆ ರೀತಿ ರ್ಯಾಂಕ್ ಇದ್ದವ್ರಿಗೆ ಯಾವ ಕಾಲೇಜ್ ಸಿಗುತ್ತೆ ಅನ್ನೋ ಒಂದು ಐಡಿಯಾ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಈ ವಿದ್ಯಾರ್ಥಿ ಬಹಳಷ್ಟು ಆಪ್ಷನ್ಗಳನ್ನು ಹಾಕಿಲ್ಲ. ನಾನು ಹೇಳಿದ್ದೆ, ನಿಮಗೆ ಸೂಟ್ ಆಗುವಂಥ ಕೆಲವು ಆಪ್ಷನ್ಗಳನ್ನು ಹಾಕಿದರೆ ಸಾಕು, ಯಾಕಂದರೆ ನಿಮ್ಮ ಒಂದು ರ್ಯಾಂಕ್ ಚೆನ್ನಾಗಿದೆ. ಆದ ಕಾರಣ ನೋಡಿ, ಇವರು ಮೊದಲೇ ಎಲ್ಲರೂ ಹಾಕುವಂತೆ ಇವರು ಕೂಡ RV ಕಾಲೇಜನ್ನು ಹಾಕ್ತಾ ಬಂದಿದ್ದಾರೆ. ಮೊದಲಿಗೆ Computer Science and Engineering RV ಕಾಲೇಜಲ್ಲಿ, ನಂತರ ಅದೇ RV ಕಾಲೇಜಲ್ಲಿ Computer Science with AIML ಹಾಕಿದ್ದಾರೆ. ನಂತರ MS ರಾಮಯ್ಯದಲ್ಲಿ ಕಂಪ್ಯೂಟರ್ ಸೈನ್ಸು, ನಂತರ ಮತ್ತೆ MS ರಾಮಯ್ಯದಲ್ಲಿ AIML, BMSನಲ್ಲಿ ಕಂಪ್ಯೂಟರ್ ಸೈನ್ಸು, ಆಮೇಲೆ ಪೆಸ್ ಯೂನಿವರ್ಸಿಟಿ ರಿಂಗ್ ರೋಡ್ದಲ್ಲಿ ಕಂಪ್ಯೂಟರ್ ಸೈನ್ಸ್ ಹಾಕಿದ್ದಾರೆ. ಅದೇ ರೀತಿ ಮತ್ತೆ ಮುಂದೆ ಬಂದು ಮತ್ತೆ BMSನಲ್ಲಿ ಕಂಪ್ಯೂಟರ್ ಸೈನ್ಸ್ ಹಾಕಿದ್ದಾರೆ, ಪೆಸ್ನಲ್ಲಿ ಕಂಪ್ಯೂಟರ್ ಸೈನ್ಸು, ಮತ್ತು ಪೆಸ್ನಲ್ಲಿ AIML. ನಂತರ ಮೈಸೂರು ಹೋಗಿದ್ದಾರೆ ಇವರು. ಶ್ರೀ ಜಯಚಾಮರಾಜೇಂದ್ರ ಕಾಲೇಜು, ಏನು ನಾವು SJCE ಅಂತ ಕರಿತೀವಿ, ಆ ಕಾಲೇಜು ನೋಡಿ. ಇಲ್ಲಿ ನೀವು ಫೀಸನ್ನು ನೋಡ್ಬೋದು, 44,200, aided college ಅದು. ಕೋಡ್ E021 ಇದೆ. ಬಹಳಷ್ಟು ಕಾಂಪಿಟೇಷನ್ ಇದೆ ಅಲ್ಲಿ ಈ ಕಾಲೇಜಲ್ಲಿ. ಇದನ್ನು ಕೂಡ ಹಾಕ್ಕೊಂಡಿದ್ದಾರೆ. ನಂತರ SJC unaided ಅಲ್ಲೂ ಕೂಡ ಹಾಕ್ಕೊಂಡಿದ್ದಾರೆ. ಕೋಡು 284 ನೋಡ್ಬೋದು ನೀವು. ಆಮೇಲೆ JSS Science and Technology University ಹಾಕಿದ್ದಾರೆ, ದಯಾನಂದ್ ಸಾಗರ್ ಹಾಕಿದ್ದಾರೆ, ಯೂನಿವರ್ಸಿಟಿ ಆಫ್ ವಿಶ್ವೇಶ್ವರಯ್ಯ ಹಾಕಿದ್ದಾರೆ. ನೋಡಿ, ಇವೆಲ್ಲ ಸಿಗೋದಿಲ್ಲ ಇವ್ರಿಗೆ, ಆದರೂ ಕೂಡ ಟಾಪ್ ಕಾಲೇಜ್ ಅಂತ ಹಾಕ್ಕೊಂಡಿದ್ದಾರೆ. SIT Tumakuru ನೋಡಿ, ವೆರಿ ಗುಡ್ ಕಾಲೇಜು, ಇದನ್ನು ಕೂಡ ಹಾಕ್ಕೊಂಡಿದ್ದಾರೆ. ಇದು ಕೂಡ ಸಿಗೋದು ಕಷ್ಟ. ಇನ್ನೇ PES university ಹಾಕಿದ್ದಾರೆ, JSS Science and Technology ಹಾಕಿದ್ದಾರೆ, RV university ಹಾಕ್ಕೊಂಡಿದ್ದಾರೆ. ಮತ್ತು NIE Mysuru north ಕ್ಯಾಂಪಸ್ನಲ್ಲಿ ಕಂಪ್ಯೂಟರ್ ಸೈನ್ಸು ಮತ್ತು ಅಲೈಡ್ ಬ್ರ್ಯಾಂಚ್ ಇದ್ದಾವೆ, ಅಲ್ಲಿ ಹಾಕ್ಕೊಂಡಿದ್ದಾರೆ. ಈಗ 17 ಆಪ್ಷನ್ಗಳಾದವು. ಇನ್ನೇ ಮುಂದೆ ನೋಡಿ, KLE technological university ನೋಡಿ, BVB Hubballi, Hubballi ಈ ಕಡೆಯವರು ಇವರು, ಆದ ಕಾರಣ ಹುಬ್ಬಳ್ಳಿಯನ್ನು ಹಾಕ್ಕೊಂಡಿದ್ದಾರೆ. ಇಲ್ಲೂ ಕೂಡ ಸಿಗೋದು ಕಷ್ಟ. ಈಗ ನಾನು ಹೇಳಿದ ಹಾಗೆ 11,686 ಈ ರ್ಯಾಂಕಿಗೆ ಇವರಿಗೆ ನೋಡಿ 19ನೇ option computer science and engineering BMSIT, ಯಲಹಂಕದಲ್ಲಿರುವಂಥ BMSITಯಲ್ಲಿ ಸಿಗ್ತಾ ಇದೆ. ನೋಡಿ, ಅವಲಹಳ್ಳಿ, ದೊಡ್ಡಬಳ್ಳಾಪುರ ಮೇನ್ ರೋಡ್, ಯಲಹಂಕ, ಬೆಂಗಳೂರು. ಈ ಕಾಲೇಜಲ್ಲಿ ನಿಮಗೆ 11,000, 12,000 ಎಲ್ಲ ರ್ಯಾಂಕ್ ಇದ್ದರೂ ಕೂಡ, ಮತ್ತು ನಿಮ್ಮದು 3B category, 3B category ಇದ್ದರೆ ನಿಮಗೆ ಈ BMSITಯಲ್ಲಿ ಮಾಕ್ ರೌಂಡ್ನಲ್ಲಿ ಫಸ್ಟ್ ರೌಂಡ್ನಲ್ಲಿ ಸಿಗಲಿಕ್ಕಿಲ್ಲ. ಸೆಕೆಂಡ್ ರೌಂಡು ಮತ್ತು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಆರಾಮಾಗಿ BMSIT ನಿಮಗೇನಾದರೂ ಫೇವ್ರೇಟ್ ಕಾಲೇಜ್ ಆಗಿದ್ದರೆ BMSITಯಲ್ಲಿ ಆರಾಮಾಗಿ ನಿಮಗೆ ಕಂಪ್ಯೂಟರ್ ಸೈನ್ಸ್ ಸಿಗುತ್ತೆ. ಈಗ ಯಾವಾಗ ಈ ಒಂದು ಸೀಟ್ ನಮಗೆ ಸಿಗುತ್ತೆ, ಅಲಾಟ್ ಆಗುತ್ತೆ ಅಂದಮೇಲೆ ಮುಂದಿನದನ್ನು ಯಾವುದನ್ನು ನಮ್ಮ ಸಿಸ್ಟಮ್ ಸ್ಕ್ಯಾನ್ ಮಾಡೋದಿಲ್ಲ. ಇಲ್ಲಿಗೆ ಇವರ ಒಂದು ಕಾಲೇಜು ಸಿಕ್ಬಿಡುತ್ತೆ. ಈ ರೀತಿ ಇದನ್ನು ತಿಳ್ಕೊಬೇಕು. ಇವರು ಭಾಳಷ್ಟು ಆಪ್ಷನನ್ನು ಹಾಕಿಲ್ಲ, ಇಷ್ಟೇ ಆಪ್ಷನನ್ನು ಹಾಕಿರೋದು. 27 ಆಪ್ಷನ್ಗೆ ತುಂಬ ನೀಟಾಗಿ ಹಾಕ್ಕೊಂಡು ಅಲ್ಲಿಗೆ ಮುಗಿಸಿದ್ದಾರೆ. ಈ ರೀತಿ ಯಾವಾಗ ನಮ್ಮ ರ್ಯಾಂಕ್ ಚೆನ್ನಾಗಿರುತ್ತೆ, ನಾವು ನೂರಾರು ಆಪ್ಷನ್ಗಳನ್ನು ಹಾಕ್ಕೊಳ್ಳೋದು ಬೇಕಾಗಿಲ್ಲ. ಇಷ್ಟೇ ಆಪ್ಷನ್ಗಳನ್ನು ನೀಟಾಗಿ ಹಾಕ್ಕೊಂಡ್ರು ಕೂಡ ನಮಗೆ ಸರಿಯಾಗಿ ಸೀಟು ಸಿಗುತ್ತೆ. ಆದರೂ ಕೂಡ ನೋಡಿ, ಇವರು ತಮ್ಮ ಇದಾದ ಮೇಲೆ ನ್ಯೂ ಹಾರಿಜಾನು, RNS, M Visvesvaraya, ಇದು sir MVIT, JSS academy, CMR, MS Ramaiah, Reva university ಇವನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಅಂದರೆ ಆಲ್ಮೋಸ್ಟ್ ಒಂದು 21,000ದ ಮೇಲೆ, ಅಂದರೆ ಆಲ್ಮೋಸ್ಟ್ 3B ಕ್ಯಾಟಗರಿಗೆ ಅಂತಂದರೆ ಒಂದು 23-24 ಸಾವಿರ ಕೂಡ ಆರಾಮಾಗಿ ರೀಚ್ ಆಗ್ತವೆ ಈ ಕಾಲೇಜ್ಗಳು. ಅಲ್ಲಿವರೆಗೆ ಹಾಕ್ಕೊಂಡಿದ್ದಾರೆ. ಯಾಕಂದರೆ 11,000ಕ್ಕೆ ಒಂದು 24,000, 23-24 ಸಾವಿರದವರೆಗೆ ಇವರು ಕಾಲೇಜ್ ಹಾಕ್ಕೊಂಡಿದ್ದಾರೆ. ತುಂಬ ಇವರ ಲಿಸ್ಟು ಸೇಫ್ ಆಗಿದೆ, ಯಾವುದೇ ತೊಂದರೆ ಇಲ್ಲ. ಈ ರೀತಿ ನೀಟಾಗಿ ಇವರು ಕೇವಲ ಕಂಪ್ಯೂಟರ್ ಸೈನ್ಸು ಮತ್ತು ಅಲ್ಲಲ್ಲಿ ಟಾಪ್ ಕಾಲೇಜಲ್ಲಿ AIML ಮಾತ್ರ ಹಾಕ್ಕೊಂಡಿದ್ದಾರೆ, ಬೇರೆ ಯಾವುದೇ ಗಳಿಗೆ ಹೋಗಿಲ್ಲ ಇವರು. ಹೀಗಿದ್ದಾಗ ನಮಗೆ ನೀಟಾಗಿ ಒಂದು ಜಡ್ಜ್ ಮಾಡಲಿಕ್ಕೂ ಆಗುತ್ತೆ ಯಾವ ಕಾಲೇಜು ಸಿಗುತ್ತೆ ಅಂತೆ. ಈಗ ನೀವು ಬಹಳಷ್ಟು ಬ್ರ್ಯಾಂಚ್ಗಳನ್ನು ಹಾಕಿದರೆ ನಿಮಗೆ ಯಾವ ಕಾಲೇಜು ಎಲ್ಲಿ ಸಿಗುತ್ತೆ ಅಂತ ಹೇಳುವಲ್ಲಿ ಮತ್ತು ನಿಮಗೆ ಸ್ವತಃ ತಿಳಿದುಕೊಳ್ಳುವಲ್ಲಿ ಗೊಂದಲ ಆಗುತ್ತೆ. ಈಗ ಅವರು ನೀಟಾಗಿ BMSITಯಲ್ಲಿ ಯಾವ ರೀತಿ ಇದೆ, ಅಲ್ಲಿ ಹಾಸ್ಟೆಲ್ ಇದೆಯೋ ಇಲ್ವೋ, PGಗಳಿದೆಯೋ ಅಂತೆಲ್ಲ ಮೊದಲೇ ನೋಡಿ ಕೂಡ ಇಟ್ಕೋಬಹುದು.
ಮತ್ತು ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು Option entry ಲಿಸ್ಟ್ನೊಂದಿಗೆ ಭೇಟಿಯಾಗುತ್ತೇನೆ. ಇದೇ ಥರ ನೋಡ್ತಾ ಇರಿ, ಮತ್ತೆ ಭೇಟಿಯಾಗೋಣ.